ಎಲ್ಲರಿಗೂ ನಮಸ್ಕಾರ. ಇವತ್ತು ವಿಶೇಷವಾಗಿ ಎರಡು ಸಿನಿಮಾ ಬಗ್ಗೆ ಹೇಳಬೇಕು. ಒಂದು ಹಬ್ಬ, ಮತ್ತೊಂದು ಸ್ನೇಹಲೋಕ. ಎರಡೂ ಸಿನಿಮಾಗಳು ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರ ಟೈಮಲ್ಲಿ ಬಂದಂಥದ್ದು. ತಿಂಗಳು ಬೇರೆ, ದಿನ ಬೇರೆ. ಈ ಸಿನಿಮಾದಲ್ಲಿ ಒಂದು ಕಾಮನ್ ವಿಚಾರ ಏನು ಅಂತಂದರೆ, ಒಂದೇ ಹಾಡನ್ನು ಎರಡೂ ಸಿನಿಮಾದಲ್ಲಿ ಬಳಸಿರುವಂಥದ್ದು. ಆದರೆ ಒಂದು ಸಿನಿಮಾದಲ್ಲಿ ಬಳಸಿ ಆದಮೇಲೆ ಈ ಹಾಡನ್ನು ಎಡಿಟ್ ಆದಮೇಲೆ ತೆಗೆದಿರುವಂಥದ್ದು. ಮತ್ತೊಂದು ಸಿನಿಮಾದಲ್ಲಿ ಆ ಹಾಡು ಉಳೀತು, ಅಷ್ಟೇ ಪಾಪ್ಯುಲರ್ ಆಯಿತು. ಈಗಲೂ ಕೂಡ ಆ ಒಂದು ಹಾಡನ್ನು ಎಲ್ಲರೂ ಇಷ್ಟಪಡ್ತಾರೆ. ಯಾಕಂದರೆ ಅದು Breathless Song, ಒಂದು ಒಳ್ಳೆಯ ಪ್ರಯೋಗ. ರಾಜೇಶ್ ಕೃಷ್ಣನ್ ಮತ್ತು ಚಿತ್ರ ಅವರು ಈ ಒಂದು ಹಾಡನ್ನು ಹಾಡಿದರು. ಹಾಡಿನ ಹೆಸರು ಒಂದೇ ಉಸಿರಂತೆ ಇಂದು ನಾನು ನೀನು ಅನ್ನುವಂಥದ್ದು ಎಲ್ಲರಿಗೂ ಗೊತ್ತಿರುವಂಥದ್ದೇ. ರಾಮ್ ಕುಮಾರ್ ಮತ್ತು ಅನು ಪ್ರಭಾಕರ್ ಅವರ ಮೇಲೆ ಚಿತ್ರೀಕರಣ ಮಾಡಿದಂಥ ಹಾಡಿದು Snehaloka cinema. Snehaloka cinema December ಇಪ್ಪತ್ನಾಲ್ಕು ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಲ್ಲಿ ಬಂದಿತ್ತು. ಎಸ್ ಮಹೇಂದರ್ ಈ ಚಿತ್ರವನ್ನು ನಿರ್ದೇಶನ ಮಾಡಿದರು. ರಮೇಶ್ ಅರವಿಂದ್ ಈ ಸಿನಿಮಾದಲ್ಲಿದ್ದರು, ಶಶಿಕುಮಾರ್ ಅವರಿದ್ದರು, ವಿನೋದ್ ರಾಜ್ ಅವರಿದ್ದರು, ಹಾಗೆಯೇ ರಾಮ್ ಕುಮಾರ್ ಅವರಿದ್ದರು. ಅನು ಪ್ರಭಾಕರ್ ಈ ಒಂದು ಸಿನಿಮಾದಲ್ಲಿ ನಟಿಯಾಗಿದ್ದರು, ನಾಯಕ ನಟಿಯಾಗಿದ್ದರು. ಇವರ ಈ ಒಂದು ಸಿನಿಮಾಕ್ಕೆ ಹಂಸಲೇಖ ಅವರು ಸಂಗೀತ ಕೊಟ್ಟಿದ್ದರು. ಇವರ ಸಂಗೀತದಲ್ಲಿ ಈ ಸಿನಿಮಾದ ಹಾಡುಗಳು ಕೂಡ ತುಂಬ ಪಾಪ್ಯುಲರ್ ಆಗಿತ್ತು. ಅದರಲ್ಲಿ ಒಂದೇ ಉಸಿರಂತೆ ಹಾಡು ತುಂಬ ವಿಶೇಷವಾಗಿ ಎಲ್ಲರ ಗಮನ ಸೆಳೀತು. ಆದರೆ ಈ ಸಿನಿಮಾದ ಈ ಒಂದು ಹಾಡೇನಿದೆ, ಇದರ ಇನ್ನೊಂದು ಹಿನ್ನೆಲೆಯ ಕಥೆ ಇದೆ. ಅದನ್ನು ನಟ ವಾಸು ಏನಿದ್ದಾರೆ ಅವರು ಹಂಚ್ಕೊಂಡಿರುವಂಥದ್ದು ಒಂದು ಸಂದರ್ಶನದಲ್ಲಿ. ಅದೇನಪ್ಪ ಅಂತಂದರೆ, ಒಂದೇ ಉಸಿರಂತೆ ಹಾಡೇನಿದೆ ಇದನ್ನು ಹಬ್ಬ ಸಿನಿಮಾಕ್ಕೆ ಬಳಸಿರುವಂಥದ್ದು ಅನ್ನೋದನ್ನು ಹೇಳ್ಕೊತಾರೆ ಅವರು. ಹಬ್ಬ ಸಿನಿಮಾ ಯಾವಾಗ ಬಂತು ಅಂತಂದರೆ ಏಪ್ರಿಲ್ ಹದಿನಾರು ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತು. ಡಿ ರಾಜೇಂದ್ರ ಬಾಬು ಅವರು ಈ ಚಿತ್ರವನ್ನು ನಿರ್ದೇಶನ ಮಾಡಿದರು. ಇದು ಮಲ್ಟಿ ಸ್ಟಾರರ್ ಸಿನಿಮಾ. ವಿಷ್ಣು ಅವರಿದ್ದರು, ಅಂಬರೀಷ್ ಅವರಿದ್ದರು, ದೇವರಾಜ್ ಅವರಿದ್ದರು, ಹಾಗೆಯೇ ಶಶಿಕುಮಾರ್, ಜಯಪ್ರದ, ಹೀಗೆ ಸಾಕಷ್ಟು ಕಲಾವಿದರಿದ್ದಂಥ ಒಂದು ಅದ್ಭುತವಾದ ಅತಿ ದೊಡ್ಡವಾದ ಸಿನಿಮಾ ಅಂಥೇಳಿ ನಾವು ಹೇಳ್ಬೋದು. ಈ ಚಿತ್ರದಲ್ಲಿ ರಾಮ್ಕುಮಾರ್ ಮತ್ತು ವಿಜಯಲಕ್ಷ್ಮಿ ಮೇಲೆ ಈ ಒಂದು ಹಾಡನ್ನು ಚಿತ್ರೀಕರಣ ಮಾಡಿದರು. ಅದೇ ಒಂದೇ ಉಸಿರಂತೆ ಹಾಡೇನಿದೆ ಅದನ್ನು ಈ ಒಂದು ಚಿತ್ರಕ್ಕೋಸ್ಕರನೇ ಮಾಡಿರುವಂಥದ್ದು. ಚಿತ್ರೀಕರಣ ಆಯಿತು, ಚಿತ್ರೀಕರಣ ಆದ ಮೇಲೆ ಎಡಿಟ್ ಕೂಡ ಆಯಿತು. ಎಡಿಟ್ ಆಗಿ ಸಿನಿಮಾದಲ್ಲೂ ಕೂಡ ಅದನ್ನು ಏನಪ್ಪ ಅಳವಡಿಸಿದರು. ಆದರೆ ಚಿತ್ರದ ನಿರ್ಮಾಪಕ ಏನಿದ್ದಾರೆ ನರಭಾರತಿ ದೇವಿಯವರು, ಅವ್ರಿಗೆ ಯಾಕೋ ಒಂದು ಅನಿಸ್ಲಿಕ್ಕೆ ಶುರು ಆಯಿತು, ಈ ಸಿನಿಮಾದಲ್ಲಿ ಈ ಹಾಡು ಯಾಕೋ ಸಟ್ ಆಗ್ತಿಲ್ಲ, ಇದರ ಫ್ಲೋ ಬೇರೆ ಇದೆ, ಇದರ ಚಿತ್ರೀಕರಣ ಬೇರೆ ಇದೆ, ಕಟ್ ಟು ಕಟ್ ಶಾರ್ಟ್ಸ್ ಇದಾವು, ಚೆನ್ನಾಗಿ ಕಾಣ್ತಿಲ್ಲ, ಒಂದೇ ಉಸಿರು ಅಂತಂದರೆ ನೋಡಲಿಕ್ಕೂ ಆ ಥರನೇ ಇರಬೇಕು ಅನ್ನುವಂಥದ್ದು ಮನಸ್ಥಿತಿ ಅವರಿಗೆ ಆ ಒಂದು ಸಂದರ್ಭದಲ್ಲಿ ಬರುತ್ತೆ. ಸೊ ಅದಕ್ಕೆ ಇಡೀ ಹಾಡನ್ನು ತೆಗೆದು ಪಕ್ಕಕ್ಕಿಡ್ತಾರೆ, ಸಿನಿಮಾ ರಿಲೀಸ್ ಮಾಡ್ತಾರೆ ಹಬ್ಬನ. ಆದರೆ ಈ ಹಾಡನ್ನು ತುಂಬ ಒಳ್ಳೆಯ ಹಾಡಿದು, ಇದನ್ನು ಬಳಸ್ಕೋಬೇಕು ಅಂತ ಹೇಳಿ ವಾಸು ಯಾವಾಗಲೂ ಒತ್ತಾಯ ಮಾಡ್ತಿರ್ತಾರೆ ಅವ್ರಿಗೆ. ಹಾಗಾಗಿ ಸ್ನೇಹಲೋಕದಲ್ಲಿ ಆ ಒಂದು ಹಾಡನ್ನು ಮತ್ತೆ ಬಳಕೆ ಮಾಡ್ತಾರೆ. ಅದೃಷ್ಟ ಎಂಥ ವಿಶೇಷವಾಗಿದೆ ನೋಡಿ. ರಾಮ್ಕುಮಾರ್ ಅವರು ಹಬ್ಬ ಸಿನಿಮಾದಲ್ಲಿ ಅದೇ ಹಾಡಿಗೆ ಆ್ಯಕ್ಟ್ ಮಾಡಿದರು, ಡಾನ್ಸ್ ಮಾಡಿದರು. ಹಾಗೆಯೇ ಸ್ನೇಹಲೋಕದಲ್ಲೂ ಕೂಡ ಅದೇ ಹಾಡು ಅವ್ರಿಗೆ ಮತ್ತೆ ಬರುತ್ತೆ. ಆದರೆ ಹೀರೋಯಿನ್ ಬೇರೆ, ಅಲ್ಲಿ ವಿಜಯಲಕ್ಷ್ಮಿ ಅವರಿದ್ದರು, ಇಲ್ಲೇ ಅನುಪ್ರಭಾಕರ್ ಅವರಿದ್ದರು. ಸೊ ಈ ಥರದ ಒಂದು ಇಂಟ್ರೆಸ್ಟಿಂಗ್ ವಿಚಾರ ತುಂಬ ಖುಷಿ ಕೊಡುವಂಥದ್ದು, ಹಾಗೆಯೇ ಗೊತ್ತಿಲ್ಲದೆ ಇರುವಂಥದ್ದು ಎಲ್ಲರಿಗೂ ಒಂದು ಕುತೂಹಲ ಮೂಡಿಸುತ್ತೆ. ಹಾಗಾಗಿ ಈ ಎರಡೂ ಸಿನಿಮಾದ ಈ ಒಂದು ಇಂಟ್ರೆಸ್ಟಿಂಗ್ ಕಂಟೆಂಟನ್ನು ನಿಮ್ಮ ಜೊತೆಗೆ ಹಂಚ್ಕೊಂಡಿದ್ದೀನಿ. ಸೊ ಈ ಥರದ ಸುಮಾರು ಇರುತ್ತೆ, ಒಂದೊಂದಾಗಿ ಆಗಾಗ ಕೆಲವೊಮ್ಮೆ ಹೀಗೆ ನಿಮ್ಮ ಜೊತೆಗೆ ಹಂಚ್ಕೋತಾನೆ ಇರ್ತೀನಿ ಅಂತ ಹೇಳ್ತಾ ನನ್ನ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ವಿಡಿಯೋ ನೋಡಿದ ಪ್ರತಿಯೊಬ್ಬರಿಗೂ ಧನ್ಯವಾದಗಳು.